ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ಸದ್ಗುರು ಅಸ್ಟ್ರಾಲಜಿ ವಾಹಿನಿಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ವೀಕ್ಷಕ ಬಂಧುಗಳೇ, ಈ ದಿನದ ವಿಶೇಷ ಸಂಚಿಕೆಯಲ್ಲಿ ಋಷಿಮಂಡಲ ಯಂತ್ರ ಮಂತ್ರ ಪೂಜಾ ಅನುಷ್ಠಾನ ತಿಳಿಯೋಣ. ವೀಕ್ಷಕರೇ, ಇಂದಿನ ಕಾಲದಲ್ಲಿ ಅಂದರೆ ಸುಮಾರು ಸಾವಿರಾರು ವರ್ಷಗಳ ಹಿಂದೆ ನಮ್ಮ ಋಷಿಮುನಿಗಳು ಲೋಕ ಕಲ್ಯಾಣಕ್ಕಾಗಿ ತಮ್ಮ ಅದ್ಭುತ ಜ್ಞಾನ ತಪೋಶಕ್ತಿಯಿಂದ ಅನೇಕ ರೀತಿಯ ಯಂತ್ರ ಮಂತ್ರ ತಂತ್ರಗಳನ್ನು ತಿಳಿಸಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಋಷಿಮಂಡಲ ಯಂತ್ರವು ಒಂದು ಅದ್ಭುತ ಪ್ರಯೋಗವಾಗಿದೆ. ರಾಜ ಮಹಾರಾಜರ ಕಾಲದಲ್ಲಿ ಅನೇಕ ಸಿದ್ಧಪುರುಷರು ರಾಜರುಗಳನ್ನು ಪ್ರಜೆಗಳನ್ನು ಸಂರಕ್ಷಿಸಲು ರೋಗಬಾಧೆಗಳು, ಗ್ರಹಬಾಧೆಗಳು, ಶತ್ರುಬಾಧೆ, ಪರರು ಮಾಡುವ ದುಷ್ಟ ಪ್ರಯೋಗಗಳ ನಿವಾರಣೆಗೆ ಈ ಯಂತ್ರ ಮಂತ್ರ ತಂತ್ರವನ್ನು ತಿಳಿಸಿದ್ದಾರೆ. ರಾಜ ಮಹಾರಾಜರುಗಳಿಗೆ ಶತ್ರುಗಳು ಅನೇಕ ರೀತಿಯದಲ್ಲಿ ಉಪದ್ರವಗಳನ್ನು ಕೊಡ್ತಾ ಇದ್ರು. ಅಕ್ಕಪಕ್ಕದ ಸಾಮಂತರು, ರಾಜರುಗಳು, ಶತ್ರು ರಾಜರುಗಳು ರಾಜರ ಮೇಲೆ ಯುದ್ಧವನ್ನ ಮಾಡೋದ್ಕಿಂತ ಮೊದಲು ರಾಜ್ಯವನ್ನ ಕಬಳಿಸುವುದಕ್ಕೋಸ್ಕರ ಅನೇಕ ರೀತಿಯ ಯಂತ್ರ ಮಂತ್ರ ತಂತ್ರ ಪ್ರಯೋಗಗಳು, ದುಷ್ಟ ಪ್ರಯೋಗಗಳನ್ನು ಮಾಡಿ ರಾಜರುಗಳನ್ನು ಸೋಲ್ಸೋದಿಕ್ಕೆ ಅನೇಕ ರೀತಿಯ ಪ್ಲ್ಯಾನ್ಗಳನ್ನು ಮಾಡ್ತಾಯಿದ್ರು. ಹಾಗಾಗಿ ರಾಜರುಗಳಿಗೆ, ಸೈನಿಕರಿಗೆ ಮತ್ತು ಆನೆ ಮತ್ತು ಕುದುರೆ ಈ ಎಲ್ಲವಕ್ಕೂ ಸಹ ದೈಹಿಕವಾಗಿರ್ತಕ್ಕಂಥ ಅನಾರೋಗ್ಯ, ಮಾನಸಿಕವಾಗಿರ್ತಕ್ಕಂಥ ತೊಂದರೆ, ಇನ್ನೂ ಮುಂತಾದ ಕೆಡುಕುಗಳನ್ನು ಮಾಡಿ ನಿಷ್ಕ್ರಿಯಗೊಳಿಸ್ತಿದ್ರು, ನಿಶ್ಶಕ್ತರನ್ನಾಗಿ ಮಾಡ್ತಾಯಿದ್ರು. ಆಗ ಯುದ್ಧದಲ್ಲಿ ಸುಲಭವಾಗಿ ಗೆಲ್ಬೋದು, ಶತ್ರುಗಳಿಗೆ ಅಪಜಯವನ್ನು ಉಂಟು ಮಾಡ್ಬೋದು ಅಂತ ರಾಜ್ಯವನ್ನು ಕಳೆದುಕೊಳ್ಳುವ, ಕಬಳಿಸುವ ರೀತಿಯಲ್ಲಿ ಮಾಡ್ತಾಯಿದ್ರು. ಅದ್ರ ಜೊತೆಗೆ ಗ್ರಹಬಾಧೆಗಳು, ಇನ್ನು ಮುಂತಾದ ತೊಂದರೆಗಳನ್ನು ಅನುಭವಿಸ್ತಾ ಇದ್ರು. ಆದ್ದರಿಂದ ಋಷಿಗಳು ತಮ್ಮ ಜ್ಞಾನ ತಪಸ್ಸಿನ ಫಲದಿಂದ ಋಷಿಮಂಡಲ ಯಂತ್ರ ಮತ್ತು ಮಂತ್ರ, ಈ ಯಂತ್ರ ಬೀಜಾಕ್ಷರಯುಕ್ತವಾಗಿರ್ತಕ್ಕಂಥ ಮಂತ್ರವನ್ನು ರಚನೆಯನ್ನು ಮಾಡಿ ರಾಜರುಗಳಿಗೆ, ಸಾಮ್ರಾಟರಿಗೆ, ಮಂತ್ರಿ ಮಯೋದರಿಗಳಿಗೆ, ಪ್ರಜೆಗಳಿಗೆ, ಪ್ರಾಣಿಗಳಿಗೆ ಅನುಕೂಲವಾಗುವ ರೀತಿಯಲ್ಲಿ ಅತ್ಯಂತ ಶಕ್ತಿಯುತವಾದ ಯಂತ್ರ ಮಂತ್ರ ತಂತ್ರವನ್ನು ಕೊಟ್ಟಿದ್ದಾರೆ. ಈ ಯಂತ್ರದ ಪ್ರಭಾವದಿಂದ ರೋಗಬಾಧೆ, ಶತ್ರುಬಾಧೆ, ಗ್ರಹಬಾಧೆ, ದಾರಿದ್ರ್ಯ, ಆಲಸ್ಯ, ದುಷ್ಟ ಯಂತ್ರ ಮಂತ್ರ ತಂತ್ರ ಪ್ರಯೋಗ, ಕ್ಷುದ್ರ ಪ್ರಯೋಗ, ಅಪಜಯ, ಅಪಕೀರ್ತಿ, ಸೋಲು ಇನ್ನು ಮುಂತಾದ ಅನಿಷ್ಟ ಫಲಗಳು ದೂರವಾಗಿ ಎಲ್ಲ ರೀತಿಯಿಂದಲೂ ಸಹ ಶುಭ ಫಲವನ್ನು ಅನುಗ್ರಹಿಸುತ್ತಿತ್ತೆ ಈ ಯಂತ್ರದ ಪ್ರಭಾವ. ಇನ್ನು ಈ ಯಂತ್ರ ಮಂತ್ರ ಪ್ರಯೋಗವನ್ನು ತಿಳಿಯೋಣ. ಪ್ರಯೋಗಕ್ಕೂ ಮೊದಲು ನೀವು ಒಂದು 4 ಇಂಚು ಉದ್ದ ಮತ್ತು ಅಗಲದ ತಾಮ್ರದ ತಗಡವು, ಬಿಳಿ ಸಾಸಿವೆ, ಕಸ್ತೂರಿ, ಸಹದೇವಿ ಅಂತಕ್ಕಂಥದ್ದು ಒಂದು ಗಿಡ, ಅದರ ಸಮೂಲಗಳು ಅಂದರೆ ಬೇರು, ಎಲೆ, ಕಾಂಡ, ಹೂ ಮತ್ತು ಬೀಜ, ಈ ಎಲ್ಲವನ್ನು ಸಹ ಸಂಗ್ರಹಿಸಿ ಅದರ ಜೊತೆಯಲ್ಲಿ ತಾಮ್ರದ ಇಲ್ಲವೇ ಬೆಳ್ಳಿಯ ತಾಯ್ತವನ್ನು ಸಹ ನೀವು ಶೇಖರಣೆ ಮಾಡ್ಕೋಬೇಕಾಗತ್ತೆ. ವಿಶೇಷವಾಗಿ ಈ ಕ್ರಿಯೆಯನ್ನು ಮಾಡೋದಿಕ್ಕೆ ಒಂದು ಶುಭ ದಿನ ಅಂದರೆ ಗುರುವಾರ ಮತ್ತು ಭಾನುವಾರ ಇರುವ ಪುಷ್ಯ ನಕ್ಷತ್ರದಲ್ಲಿ, ಇಲ್ಲವಾದಲ್ಲಿ ಶುಕ್ರವಾರ, ಬುಧವಾರದಲ್ಲೂ ಸಹ ಈ ಯಂತ್ರವನ್ನು ರಚನೆಯನ್ನು ಮಾಡ್ಬೋದು. ಶುಭ ಯೋಗದಲ್ಲಿ ಮಾಡೋದ್ರಿಂದ ತುಂಬ ಅದ್ಭುತವಾಗಿರ್ತಕ್ಕಂತಹ ಫಲವನ್ನು ನಾವು ನಿರೀಕ್ಷಣೆಯನ್ನು ಮಾಡ್ಬೋದು. ಈ ಯಂತ್ರವನ್ನು ನಿಮ್ಮ ಮನೆಯಲ್ಲೇ ಸಹ ರಚನೆಯನ್ನು ಮಾಡ್ಬೋದು. ಯಂತ್ರ ರಚನೆಯನ್ನು ನಾವು ಸ್ಕ್ರೀನ್ ಮೇಲೆ ತೋರಿಸಿದ್ದೇವೆ. ಅದ್ರ ಜೊತೆಗೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಮಂತ್ರವನ್ನು ಸಹ ನಾವು ಸ್ಕ್ರೀನ್ ಮೇಲೆ ತೋರಿಸಿದ್ದೇವೆ. ಸ್ಕ್ರೀನ್ ಮೇಲೆ ತೋರಿಸಿರುವ ಯಂತ್ರವನ್ನು ರಚನೆಯನ್ನು ಮಾಡಿ ಅದರಲ್ಲಿ ಬೀಜಾಕ್ಷರಗಳನ್ನು ಬರೆದು ನಂತರದಲ್ಲಿ ನೀವು ಯಥಾಶಕ್ತಿ ಪೂಜೆಯನ್ನು ಮಾಡಬೇಕು. ಪೂಜೆಯನ್ನು ಮಾಡಿ ನೈವೇದ್ಯ, ಹಾರತಿ ಎಲ್ಲವನ್ನೂ ಮಾಡಿದ ನಂತರದಲ್ಲಿ ಯಂತ್ರದ ಸಾನ್ನಿಧ್ಯದಲ್ಲಿ ಸ್ಕ್ರೀನ್ ಮೇಲೆ ತಿಳಿಸಿರುವ ಮಂತ್ರವನ್ನು ನೀವು ಭಕ್ತಿಯಿಂದ 25ರಿಂದ 30 ನಿಮಿಷಗಳ ಕಾಲ ಇಲ್ಲವೇ 108 ಸಾರಿ ಮಂತ್ರವನ್ನು ಜಪವನ್ನು ಮಾಡಬೇಕಾಗತ್ತೆ. ಮಂತ್ರ ಹೀಗಿದೆ: ಓಂ ರಾಮ್ ರೀಂ ರೂಂ ರೂಂ ರೇಂ ರೈಂ ರೌಂ ರಹಃ ಹತಿ ಹ. ಇನ್ನೊಂದು ಸರಿ ಹೇಳ್ತೇನೆ. ಓಂ ರಾಮ್ ರೀಂ ರೂಂ ರೂಂ ರೇಂ ರೈಂ ರೌಂ ರಹಃ ಅಸಿಹ. ಈ ಮಂತ್ರವನ್ನು ಜಪ ಮಾಡಿದ ನಂತರದಲ್ಲಿ ಏನು ವನಸ್ಪತಿಗಳಿದೆಯಲ್ಲ, ವನಸ್ಪತಿಯ ಸಮೇತವಾಗಿ ಯಂತ್ರವನ್ನು ತಾಯತದಲ್ಲಿ ಭದ್ರಪಡಿಸಿ ಮತ್ತೊಮ್ಮೆ ಪೂಜೆಯನ್ನು ಮಾಡಿ ನಿಮ್ಮ ಕೊರಳಿಗೆ ಧರಿಸಿಕೊಳ್ಳುವುದರಿಂದ ಮೇಲೆ ತಿಳಿಸಿದ ಎಲ್ಲ ರೀತಿಯ ಅರಿಷ್ಟ ಫಲಗಳು ದೂರವಾಗಿ ನಿಮ್ಮ ಕಾರ್ಯದಲ್ಲಿ ಜಯ, ಯಶಸ್ಸು, ಕೀರ್ತಿ ನಿಮಗೆ ಸಿದ್ಧಿಸುತ್ತೆ. ವೀಕ್ಷಕರೇ, ಈ ಯಂತ್ರ ಮಂತ್ರ ತಂತ್ರಸಾರವನ್ನು ನೀವು ಆಚರಿಸಿ ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ತಿಳಿಸಿ. ನಿಮಗೂ ನಿಮ್ಮ ಕುಟುಂಬಕ್ಕೆ ಭಗವಂತನ ಆಶೀರ್ವಾದ ಇರಲಿ ಎಂದು ಆಶಿಸುತ್ತೇವೆ. ವೀಕ್ಷಕರೇ, ನಿಮ್ಮ ಜನ್ಮ ಜಾತಕ ದೋಷ ತೊಂದರೆಗಳಿಗೆ, ವಾಸ್ತು ದೋಷಗಳಿಗೆ ಜಾತಕವನ್ನು ಪರಿಶೀಲಿಸಿ ಮತ್ತು ಪ್ರಶ್ನಶಾಸ್ತ್ರದ ಮೂಲಕ ನಿಖರ ಸರಳ ಪರಿಹಾರವನ್ನು ತಿಳಿಸುತ್ತೇವೆ. ಇನ್ನು ಹೆಚ್ಚಿನ ಮಾಹಿತಿಗೆ ನಮ್ಮ ಮೊಬೈಲ್ ನಂಬರನ್ನು ಸಂಪರ್ಕಿಸಿ. ಈ ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹೆಚ್ಚಿನ ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನಾಃ ಸುಖಿನೋ ಭವಂತು. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.